ಎಲ್ರಿಗೂ ನಮಸ್ಕಾರ. Navaneetha education channel ಗೆ ಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತು ನಾವು ಒಂದು ಹೊಸ ಕಾದಂಬರಿಯನ್ನು ಓದ್ತಾ ಹೋಗೋಣ. ಆ ಕಾದಂಬರಿಯ ಹೆಸರು ಚಂದವಳ್ಳಿಯ ತೋಟ. ಇದರ ಲೇಖಕರು ಬಂದು ತಾರಾಸು. ಬನ್ನಿ ಪ್ರಾರಂಭ ಮಾಡೋಣ. ಚಂದವಳ್ಳಿಯತ್ತ. ಚಂದವಳ್ಳಿ ಶಾಮಣ್ಣ ಪ್ರತಿ ನವರಾತ್ರಿಯಲ್ಲೂ ನಮ್ಮ ಮನೆಗೆ ಬರುತ್ತಿದ್ದ. ನವರಾತ್ರಿಯ ಒಂಬತ್ತು ದಿನ ರಾಮಾಯಣ ಪಾರಾಯಣ ಮಾಡಿ ಹತ್ತನೆಯ ದಿನ ಪಟ್ಟಾಭಿಷೇಕ ಮುಗಿದ ಮೇಲೆ ಮತ್ತೆ ತನ್ನ ಹಳ್ಳಿಗೆ ಹಿಂದಿರುಗುತ್ತಿದ್ದ. ಆತ ನವರಾತ್ರಿಗೆ ನಮ್ಮ ಮನೆಗೆ ಬರುವುದು ಎಷ್ಟು ಮಾಮೂಲಾಗಿತ್ತೋ, ಪ್ರತಿ ಸಲ ಬಂದಾಗಲೂ ನನ್ನನ್ನು ತನ್ನ ಹಳ್ಳಿಗೆ ಬಾ ಎಂದು ಕರೆಯುವುದು, ಆ ಕರೆಯನ್ನು ಏನಾದರೊಂದು ನೆಪ ಮಾಡಿ ನಾನು ತಪ್ಪಿಸುವುದು ಅಷ್ಟೇ ವಾಡಿಕೆಯಾಗಿತ್ತು. ಆದರೆ ಆತನ ಕೈಯಿಂದ ಹಾಗೆ ತಪ್ಪಿಸಿಕೊಳ್ಳುವುದು ಬರೆದಷ್ಟು ಸುಲಭವಾಗಿರಲಿಲ್ಲ. ಹತ್ತಾರು ಬಗೆಯ ಆಕರ್ಷಣೆ ತೋರಿ ಶಾಮಣ್ಣ ನನ್ನನ್ನು ಎಳೆಯುತ್ತಿದ್ದ. ಹಳ್ಳಿಯ ಸೊಗಸಾದ ಎಮ್ಮೆಯ ಮೊಸರು, ಕೆರೆಯ ಪ್ರಕೃತಿ ಸೌಂದರ್ಯ, ಹಳ್ಳಿಯ ಬಳಿಯಿದ್ದ ಪುರಾತನ ದೇವಾಲಯದ ಶಿಲ್ಪವೈಭವ, ಬಯಲು ನಾಟಕದ ಸಂತೋಷ, ಕೋಲಾಟದ ಕುಣಿತ, ಹೀಗೆ ಯಾವುದಾದರೂ ಒಂದನ್ನು ನೆಪ ಮಾಡಿಕೊಂಡು ನನ್ನ ಬಯಕೆಯನ್ನು ಕೆರಳಿಸಿ ನನಗಾಗಿ ಅಲ್ಲವಾದರೆ ಹೋಗಲಿ, ಅದಕ್ಕಾಗಿಯಾದರೂ ಬಾ ಎನ್ನುತ್ತಿದ್ದ. ಶಾಮಣ್ಣನ ಮಾತು ಬಲು ಸೊಗಸು. ಬಾಯಿಗೆ ಒಂದು ಅಡಕೆಯ ಹೋಳು, ಒಂದು ವೀಳ್ಯದೆಲೆ, ಒಂದು ತುಂಡು ಹೊಗೆಸೊಪ್ಪು ಹಾಕಿಕೊಂಡು ಅದನ್ನು ಚಪ್ಪರಿಸುತ್ತಾ ಯಾವುದನ್ನಾದರೂ ಬಣ್ಣಿಸತೊಡಗಿದರೆ ಕೇಳುತ್ತಿದ್ದವರು ಹಾಗೆ ಮುಗ್ಧರಾಗಿ ಕುಳಿತು ಕೇಳಬೇಕು, ಅಷ್ಟು ಸೊಗಸಾಗಿ ಹೇಳುತ್ತಿದ್ದ. ಆತನ ಬಾಯಲ್ಲಿ ಬರಡು ಮಾತು ರಸವೊಸರುವ ಕಥೆಯಾಗುತ್ತಿತ್ತು. ಸಾಧಾರಣವಾಗಿಯೇ ಹೀಗೆ ಮಾಡುತ್ತಿದ್ದ ಶಾಮಣ್ಣ ನನ್ನನ್ನು ತನ್ನ ಹಳ್ಳಿಗೆ ಕರೆಯುವಾಗ ತನ್ನ ವಾಕ್ಚಾತುರ್ಯವನ್ನೆಲ್ಲ ಮೆರೆಯುತ್ತಿದ್ದ. ಆತ ಆ ಮಾತುಗಳನ್ನು ಆಡುವಷ್ಟು ಹೊತ್ತು ನಾನು ಮುಗ್ಧವಾಗಿ ಕೇಳುತ್ತಿದ್ದು ಕೊನೆಗೆ ಏನಾದರಾಗಲಿ ಈ ಸಲ ಬಂದು ನೋಡೇ ಬಿಡುತ್ತೇನೆ ಶಾಮಣ್ಣ, ನಿನ್ನ ಮಾತಿನಲ್ಲಿ ಸತ್ಯವೆಷ್ಟೋ ಬಡಾಯಿ ಎಷ್ಟೋ ಎನ್ನುತ್ತಿದ್ದೆ. ಆದರೆ ಆತ ಹೊರಡುವಾಗ ಮಾತ್ರ ನನಗೆ ಆತನ ಜೊತೆಗೆ ಹೊರಡುವುದು ಸಾಧ್ಯವಾಗುತ್ತಿರಲಿಲ್ಲ. ಹೀಗೆ ನಾಲ್ಕಾರು ವರ್ಷ ತಳ್ಳಿದೆ. ಎಂದಿನಂತೆ ಆ ವರ್ಷವೂ ನವರಾತ್ರಿಗೆ ಶಾಮಣ್ಣ ನಮ್ಮ ಮನೆಗೆ ಬಂದಿದ್ದ. ಆ ವರ್ಷದ ನವರಾತ್ರಿ ಎಂದಿನಂತಿರಲಿಲ್ಲ. ಆಹಾರದ ಅಭಾವ, ಕಂಟ್ರೋಲುಗಳು ಪಟ್ಟಾಭಿಷೇಕದ ವೈಭವಕ್ಕೆ ಗ್ರಹಣ ಕವಿಸಿದ್ದವು. ನೂರಾರು ಜನಕ್ಕೆ ಸಮಾರಾಧನೆಯಾಗಬೇಕಾಗಿದ್ದ ದಿನ ಕೇವಲ ಹತ್ತಿಪ್ಪತ್ತು ಮಂದಿಗೆ ಮಾತ್ರ ಊಟವಾದುದರಿಂದ ಆ ಉತ್ಸವ ನಡೆದಂತೆಯೇ ಅನಿಸಲಿಲ್ಲ ನಮಗೆ. ಅದರಿಂದಾಗಿ ನಮ್ಮೆಲ್ಲರಿಗೂ ನಿರಾಸೆಯಾಗಿತ್ತು, ಎಲ್ಲರಿಗಿಂತ ಹೆಚ್ಚಾಗಿ ಶಾಮಣ್ಣನಿಗೆ. ಮಧ್ಯಾಹ್ನ ಊಟ ಮುಗಿದ ಮೇಲೆ ಹೊರಜಗಲಿಯ ಮೇಲೆ ಚಾಪೆ ಹಾಕಿಕೊಂಡು ಇಬ್ಬರೂ ಅಡ್ಡಾಗಿದ್ದೆವು. ಹೊರಗೆ ಮುಗಿಲಿನಲ್ಲಿ ಮೋಡ ಕಟ್ಟಿ ಬಿಸಿಲಿಲ್ಲದಿದ್ದರೂ ಧಗೆ ಉಸಿರುಕಟ್ಟಿಸುತ್ತಿತ್ತು. ಬೀಸಣಿಗೆಯಿಂದ ಗಾಳಿ ಬೀಸಿಕೊಳ್ಳುತ್ತಿದ್ದ ಶಾಮಣ್ಣ ಚಾವಣಿಯ ಅಡಿಯಲ್ಲಿ ಬಿಗಿದಿದ್ದ ಗಳಗಳನ್ನು ನೋಡುತ್ತಾ, ಬರ್ತಾ ಬರ್ತಾ ಒಳ್ಳೆ ಸರ್ಕಾರ ಬಂತು ಕಣೋ ರಾಮಿ. ಜೈಲಿನಲ್ಲಿ ತೂಕದ ಭತ್ಯೆ ಕೊಡ್ತಾರೆ ಅಂತ ಕೇಳಿದ್ವಿ. ಈ ಸರ್ಕಾರ ಬಂದು ನಾವು ತೂಕದ ಕೂಳು ತಿನ್ನೋ ಹಾಗಾಯ್ತು. ಹಬ್ಬ ಹರಿದಿನ ಅಂದರೆ ನಾಲ್ಕು ಜನಕ್ಕೆ ಧಾರಾಳವಾಗಿ, ಇನ್ನೇನಿಲ್ಲ ಅಂದರೆ ಹೋಗಲಿ, ಹೊಟ್ಟೆ ತುಂಬ ಅನ್ನ ಹಾಕೋಕ್ಕೂ ಯೋಗ್ಯತೆಯೂ ನಮಗೆ ಇಲ್ಲ ಅಂದ ಹಾಗೆ ಮಾಡಿಬಿಟ್ರು ನಿಮ್ಮ ಸರ್ಕಾರ ಎಂದು ಅಸಮಾಧಾನ ತೆರೆ ತೆರೆಯಾಗಿ ತೂಗುತ್ತಿದ್ದ ಧ್ವನಿಯಲ್ಲಿ. ನಮ್ಮ ಸರ್ಕಾರ ಏನು, ನಿನ್ನ ಸರ್ಕಾರನೂ ಅಲ್ವೇ ಇದು? ನಿಮ್ಮ ಸರ್ಕಾರ ಎಂದು ಶಾಮಣ್ಣ ನನ್ನನ್ನು ಹಂಗಿಸುತ್ತಿದ್ದುದನ್ನು ಕೇಳಿ ಹೇಳಿದೆ ನಾನು. ಸರ್ಕಾರ ಅಲ್ಲ ಇದು, ಗ್ರಹಚಾರ. ಪರಂಗಿಯವರು ಪರದೇಸಿ ಸರ್ಕಾರ ಅಂತ ಬೈದು ಅವರನ್ನು ಓಡಿಸಿ ನೀವು ತಂದ ಸ್ವರಾಜ್ಯ. ಇದೇ ನೋಡು, ಒಪ್ಪತ್ತಿನ ಊಟಕ್ಕೂ ಮುದ್ದೆ ಚೀಟಿ ತಗೊಂಡು ಬೀದಿ ಬೀದಿ ಅಲೆಯೋ ಹಾಗೆ ಮಾಡಿಬಿಟ್ರು. ಈ ಮಹಾ ಸೌಭಾಗ್ಯಕ್ಕೆಂತ ನೀವೆಲ್ಲ ಸ್ಕೂಲು ಕಾಲೇಜು ಬಿಟ್ಟು ಕುಣಿದದ್ದೋ ಕುಣಿದದ್ದೇ, ಅರಚಿದ್ದೋ ಅರಚಿದ್ದೇ. ಆಗ ನೀವು ಮಾತ್ರ ಹೊಟ್ಟೆ ತುಂಬ ತಿಂದು ಅರಚ್ತಾ ಇದ್ರಿ. ಈಗ ಹೊಟ್ಟೆಗಿಲ್ಲದೆ ದೇಶಕ್ಕೆ ದೇಶವೇ ಅರಚೋ ಹಾಗೆ ಮಾಡಿಬಿಟ್ರಿ. ಅದು ಸರ್ಕಾರದ ತಪ್ಪೇ? ಸತ್ಯಾಗ್ರಹ ಚಳುವಳಿಯ ಕಾಲದಲ್ಲಿ ಒಂದು ಬಾರಿ ಸೆರೆಮನೆಯನ್ನು ಕಂಡು ಬಂದ ನಾನು ಶಾಮಣ್ಣ ಸರಕಾರವನ್ನು ದೂರುವುದನ್ನು ಕೇಳಲಾಗದೆ ಹೇಳಿದೆ. ಮತ್ತೆ ಯಾರ್ದು? ಜನರದ್ದು, ಪ್ರಕೃತಿಯದು. ಸೂಳೆಯ ಪಾಪಕ್ಕೆ ಸನ್ಯಾಸಿಯನ್ನು ಸೂಲಕ್ಕೆ ಹಾಕಿದರು ಅಂದಹಾಗೆ ಯಾರದೋ ತಪ್ಪಿಗೆ ಯಾರನ್ನೋ ದೂರಿದರೆ ಹೇಗೆ? ಅನ್ನ ಇಲ್ಲದ್ದು ಹಾಗಾದರೆ ಜನ ಜನದ್ದೇ ತಪ್ಪು ಅನ್ನು. ಹೌದು, ಬೆಳೆಯೋ ಜನ ಆಹಾರ ಬೆಳೆಯದೆ ಹೋದರೆ, ಕಾಲಕಾಲಕ್ಕೆ ಮಳೆ ಬೀಳದೆ ಹೋದರೆ ಮಂತ್ರಿಗಳೇನು ಮಾಟ ಮಾಡಿ ಆಹಾರ ಒದಗಿಸೋಕೆ ಸಾಧ್ಯವೇ? ಅವರು ಹೆಚ್ಚು ಆಹಾರ ಬೆಳೀರಿ ಬೆಳೀರಿ ಅಂತ ಜನಕ್ಕೆ ಹೇಳ್ತಲೇ ಇದ್ದಾರೆ. ನಾನು ನೋಡಿದ್ದೀನಿ ಕಣೋ, ನಿಮ್ಮ ಮಂತ್ರಿಗಳು ಪೇಪರುಗಳಲ್ಲಿ ಪುಟ ಪುಟದಗಲ ಹೆಚ್ಚು ಆಹಾರ ಬೆಳೀತಾ ಇರೋದನ್ನು. ಅಟಾರ ಕಚೇರಿಲಿ ಅಮಲ್ದಾರರು ಸಭೆ ಮಾಡಿಬಿಟ್ರೆ ಹೆಚ್ಚು ಆಹಾರ ಬೆಳೆಯುತ್ತೆ? ಇಲ್ಲ ಅಂದರೆ ಮಂತ್ರಿಗಳೆಲ್ಲ ಸಲಿಕೆ ಗುದ್ಲಿ ತಗೊಂಡು ಹೊಲ ಉಳೋಕೆ ಬರಬೇಕೇ? ಬಂದರೂ ತಪ್ಪಿಲ್ಲ. ಆದರೂ ಭಾಷಣ ಮಾಡಿಬಿಟ್ರೆ ಆಹಾರ ಹೆಚ್ಚಾಗಿ ಬೆಳೆಯೋದೂ ಇಲ್ಲ. ಅದು ನನಗೂ ಗೊತ್ತು. ನಾನು ಹೇಳಿದ್ದು ಅದೇ, ಆಹಾರ ಬೆಳೆಯೋ ಜನ ಆಹಾರ ಬೆಳಿಬೇಕು. ಜನ ತಮ್ಮ ಸಾಮಾಜಿಕ ಮತ್ತು ರಾಷ್ಟ್ರೀಯ ಹೊಣೆಗಾರಿಕೆಯನ್ನು ಅರ್ಥ ಮಾಡಿಕೊಂಡು ಇದು ನಮ್ಮ ದೇಶ ಎಂಬ ಅಭಿಮಾನದಿಂದ ದುಡಿಯಬೇಕು. ರೈತ ಹೊಲದಲ್ಲಿ, ಕಾರ್ಮಿಕ ಗಿರಣಿಯಲ್ಲಿ, ವಿದ್ಯಾರ್ಥಿ ಶಾಲೆಯಲ್ಲಿ. ನೋಡು ನೋಡು, ಅವರೆಲ್ಲ ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲೇ ಇರಲಿ. ನೀನು ಮಾತಾಡ್ತಾ ಇರೋ ಇರೋದು ನನ್ನ ಹತ್ರ. ಭಾಷಣ ಬಿಗಿಬೇಡ. ಆ ಮಾತೆಲ್ಲ ಕೇಳಿ ಕೇಳಿ ಕಿವಿ ಚಿಟ್ಟಿಡ್ದೋಗಿದೆ. ಆ ಮಾತೆಲ್ಲ ಆಡೋದು ನಿಮ್ಮ ಸಚಿವರಿಗೆ ಬಿಟ್ಟು ನಾನು ಹೇಳೋದು ಸ್ವಲ್ಪ ಕೇಳು. ನಿಮ್ಮ ಸರಕಾರನ ಬೈದೆ ಅಂತ ಸಿವಂಗಿ ಹಾಗೆ ಸಿರ್ರ್ ಅನ್ಬೇಡ. ನಾನು ಸರ್ಕಾರನ ಅಂದ ಹಾಗೆ ನೀನು ರೈತರನ್ನು ಬೈದ್ಬಿಟ್ರೆ ಸುಮ್ ಸಮಸ್ಯೆ ತೀರ್ಮಾನ ಆಗೋಲ್ಲ. ಮತ್ತೇನು ಮಾಡಬೇಕು? ಮತ್ತೇನು ಮಾಡಬೇಕು ಅಂದರೆ ಪಟ್ಟಣದ ಮೈದಾನದಲ್ಲಿ ಬಹಿರಂಗ ಸಭೆ ಭಾಷಣ ಮಾಡಿ ಹೂವಿನ ಹಾರ ಹಾಕಿಸ್ಕೊಳ್ಳೋದನ್ನು ಒಂದಷ್ಟು ದಿನ ಬ ಒದರಿಬಿಟ್ಟು ಹಳ್ಳಿಗೆ ಬಂದು ಹಳ್ಳಿಯ ರೈತ, ಆಹಾರ ಬೆಳೆಯಬೇಕಾದವನು, ದೇಶದ ಅನ್ನದಾತ ಏಕೆ ಆಹಾರ ಬೆಳೆಯೋಲ್ಲ ಅನ್ನೋದನ್ನು ಕಣ್ಣಾರೆ ನೋಡಬೇಕು. ಆಗ ಗೊತ್ತಾಗುತ್ತೆ ರೈತ ಯಾಕೆ ಬೆಳೆಯೋಲ್ಲ, ದೇಶಕ್ಕೆ ಅನ್ನದ ಅಭಾವ ಏಕೆ ಬಂದಿದೆ ಅಂತ.
ಹಳ್ಳಿಗೆ ಬಂದ್ಬಿಟ್ಟ ಮಾತ್ರಕ್ಕೆ ಎಲ್ಲ ಗೊತ್ತಾಗುತ್ತೆಯೇ? ಖಂಡಿತವಾಗಿ. ಆದರೆ ನೀವು ಪಟ್ಟಣದ ಸುಖಕ್ಕೆ ಮನಸೋತು ಸೋಮಾರಿಗಳಾದ ಜನ. ಹಳ್ಳಿಗೆ ಬರಬೇಕಲ್ಲ ನಿನ್ನ ಹಾಗೆ ನಿನ್ನ ಸಚಿವರು. ಅದರಲ್ಲಿ ನನ್ನದೇನು ತಪ್ಪು ಬಂತು? ಈಗ ನಿನ್ನನ್ನೇ ನೋಡು. ಅಷ್ಟು ವರ್ಷದಿಂದ ಚಂದವಳ್ಳಿಗೆ ಬಾ ಅಂತ ಕರೀತಿದ್ದೀನಲ್ಲ, ಒಂದು ಸಲನಾದರೂ ಬಂದಿದ್ದೀಯಾ? ಎಲ್ಲೋ ಅಲೆಯುತ್ತಿದ್ದ ಮಾತನ್ನು ಮತ್ತೆ ಮಾಮೂಲು ಮಜಲಿಗೆ ತಂದು ನಿಲ್ಲಿಸಿ ಹೇಳಿದ ಶಾಮಣ್ಣ. ಅಂತೂ ನನ್ನ ಚಂದವಳ್ಳಿಗೆ ಬಾ ಅಂತ ಕರೆಯೋಕೆ ಇಷ್ಟೆಲ್ಲ ಪೀಠಿಕೆ ಹಾಕಿದೆ ಅನ್ನು. ಹಾಗಲ್ಲ ರಾಮಿ, ನೀನು ಚಂದವಳ್ಳಿಗೆ ಬರೋದು ನನಗೆ ಖಂಡಿತ ಬೇಕು. ನನಗೋಸ್ಕರ ಬರದೆ ಹೋದರೆ ಹೋಗಲಿ. ಈಗ ನೀನು ಹೇಳಿದೀಯಲ್ಲ ಈ ಸಮಸ್ಯೆ ಯಾಕೆ ಬಂತು ಅಂತ, ಚಂದವಳ್ಳಿಲಿ ತೋರಿಸಿಕೊಡ್ತೀನಿ ಬಾ, ಕಣ್ಣಾರೆ ನೋಡ್ಕೊಂಡು ಬಂದು ಆಮೇಲೆ ಭಾಷಣ ಮಾಡುವೆಯಂತೆ. ಅದೆಲ್ಲ ಬರೀ ಟಕಾರಿಕೆ ಮಾತು ಶಾಮಣ್ಣ, ನನ್ನಾಣೆಗೂ ಅಲ್ಲ. ಬಾ, ಬಂದ ಮೇಲೆ ನಿನಗೆ ನನ್ನ ಮಾತು ಟಕಾರಿಕೆ ಅನಿಸಿದರೆ ನೀನು ಹೇಳಿದ ದಂಡ ಕಟ್ಟಿಕೊಡ್ತೀನಿ. ಇದೇ ಪಂದ್ಯ. ಹ್ಞೂ ಸರಿ, ಹಾಗಾದರೆ ಈ ಸಲ ಬಂದೇ ಬಿಡ್ತೀನಿ, ನೋಡೋಣ. ಇಷ್ಟು ವರ್ಷ ನೀನು ಹೇಳಿದ ಮಾತೆಲ್ಲ ಎಷ್ಟು ನಿಜವೋ, ಏನು ಕೇಳಿದರೂ ಚಂದವಳ್ಳಿಗೆ ಬಾ ಅಂತೀಯಲ್ಲ, ಅದೇನೇನು ತೋರಿಸ್ತೀಯೋ ನೋಡೇ ಬಿಡೋಣ. ಅದು ಗಂಡಸಿನ ಮಾತು. ಹಾಗಾದರೆ ನಾಳೆ ನನ್ನ ಜೊತೆಲಿ ಬರ್ತೀಯಾ? ಹ್ಞೂ. ಬೆಳಿಗ್ಗೆ ಎದ್ದು ಏನಾದರೂ ಕಳ್ಳ ನೆಪ ಹೇಳಿ ತಪ್ಪಿಸ್ಕೂಡ್ದು. ಖಂಡಿತವಾಗಿಯೂ ಇಲ್ಲ. ಹಾಗಾದರೆ ದೇವರು ನಿನಗೆ ಒಳ್ಳೆ ಬುದ್ಧಿ ಕೊಟ್ಟ ಅನ್ಬೇಕು. ನೀನು ಬರೋದಕ್ಕೆ ಒಪ್ಪಿದೆಯಲ್ಲ, ಹಾಗಾದರೆ ಒಂದು ಗಳಿಗೆ ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ತೀನಿ ಎಂದ ಶಾಮಣ್ಣ ಉತ್ತರೀಯವನ್ನು ಮುಖದ ಮೇಲೆ ಎಳೆದುಕೊಂಡು.